ಮುಖಭಂಗ ಮಾಡಿದ್ದು ಮತದಾರರಿಗೆ ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ನನಗೆ ಎಲ್ಲೋ ಒಂದು ಕಡೆ ನನ್ನ ಕಾಡ್ತಾ ಇದೆ. ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೋತೀನಿ, ದಯಮಾಡಿ ಉಚಿತವಾಗಿ 200 ಯೂನಿಟ್ ಕರೆಂಟ್ ಎಲ್ರಿಗೂ ಕೊಡುವಂಥ ಕೆಲಸ ನಾವೇನು ಮಾಡಿದ್ದೀವಿ ಅದು ದೊಡ್ಡ ತಪ್ಪು ಅಂತ ಅನಿಸ್ತಾ ಇದೆ. ಈಗ 8 ಕ್ಷೇತ್ರಗಳಲ್ಲಿ 8 ಜನ ಒಕ್ಕಲಿಗರನ್ನು ಸೋಲಿಸೋರಲ್ಲ ಸ್ವಾಮಿ, ಒಕ್ಕಲಿಗರಿರುವಂಥ ಜಾಗವೆಲ್ಲ. ಒಕ್ಕಲಿಗರು ಬರೀ JDS ಇಂದ ನಿಂತರೆ ಮಾತ್ರ ಒಕ್ಕಲಿಗರು ಅಂತ ಕನ್ಸಿಡರ್ ಮಾಡ್ತಾರೆ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ ಇಲ್ಲಿ. ಬೇರೆ ಒಕ್ಕಲಿಗರು ಒಕ್ಕಲಿಗರು ಅಲ್ವಾ? 400+ ಅಂತ ಊರೆಲ್ಲ ಹೇಳ್ಕೊಂತ ತಿರುಗಿದ್ರಲ್ಲ, ಕೆಲವು ಎಕ್ಸಿಟ್ ಪೋಲ್ಗೆ ದುಡ್ಡುಗಳು ಕೊಟ್ಬಿಟ್ಟು ಒಂದು ಗೋಧಿ ಮೀಡಿಯಾಗಳನ್ನ ಖರೀದಿ ಮಾಡಿ ಅವ್ರ ಮೂಲಕ ಬೆಳಗಿನ ಸಾಯಂಕಾಲದವರೆಗೂ 1ನೇ ತಾರೀಕಿಂದ ಹೊಡ್ಕೊಂಡ್ರಲ್ಲ. ಅದಕ್ಕೆ ಮುಂಚೆ ಪ್ರೀ ಪೋಲ್ ಸರ್ವೆನಲ್ಲೂ ಅದೇ ಹೇಳ್ಕೊಂಡು ಕೂತ್ಕೊಂಡಿದ್ರಲ್ಲ, 400 ಬರ್ತದೆ ಅಂತ, ಬರೀ 240ಕ್ಕೆ ಯಾಕೆ ಸೀಮಿತ ಆದರು? It is total failure of Narendra Modi. Mysuru ಜಿಲ್ಲೆಯವರು ಸ್ವಂತ ಜಿಲ್ಲೆಯಲ್ಲಿ ಮುಖಭಂಗ ಮಾಡಿದ್ದು ಮತದಾರರಿಗೆ ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ನನಗೆ ಎಲ್ಲೋ ಒಂದು ಕಡೆ ನನ್ನ ಕಾಡ್ತಾ ಇದೆ. ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದಲ್ಲಿ ಇದು ಎರಡನೇ ಬಾರಿ ಈ ಥರ ಸಮಸ್ಯೆ ಆಗ್ತಾ ಇರುವಂಥ. 2014ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗಲೂ ಹಿಂಗೆ ಮಾಡಿದ್ರು, 2024ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗಲೂ ಹಿಂಗೆ ಮಾಡಿದ್ರು. ಎಷ್ಟೊಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಎಷ್ಟೊಂದು ಯೋಜನೆಗಳನ್ನು ಮೈಸೂರು ನಗರಕ್ಕೆ ಮತ್ತು ಮೈಸೂರು ಜಿಲ್ಲೆಗೆ ತಗೊಂಬಂದಿರುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು. ಒಂದು ಓಟ್ ಹಾಕೋದ್ರಲ್ಲಿ ಜಾತಿ ಆಧಾರದ ಮೇಲೆ ಓಟ್ ಹಾಕುವಂಥ ಕೆಲಸ ಮಾಡಿದ್ದು ಅಷ್ಟು ಬೇಸರ ತಂದಿರುವಂಥ ಒಂದು ಸಂಗತಿ. ಬಟ್ ಜನರ ತೀರ್ಪಿಗೆ ನಾವು ತಲೆಬಾಗಬೇಕು, ಜನರ ತೀರ್ಪನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ, ಅದೇನು ರಿಜೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಅವರು ಬರೆದಿರೋ ತೀರ್ಪಿದು. ಸೊ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಕ್ಷೇತ್ರವಾರು ಸುತ್ತುವಂಥ ಕೆಲಸವನ್ನು ಮಾಡ್ತೀನಿ. ನಮ್ಮ ಸರ್ಕಾರ ಇನ್ನೂ 4 ವರ್ಷಗಳ ಕಾಲ ಇರುತ್ತೆ. ಏನು ನನಗೆ ಓಟ್ ಹಾಕಿರೋರು 6,56,241 ಜನ ಓಟ್ ಹಾಕಿದ್ದಾರೆ. 7,95,000 ಜನ ನನಗೆ ಓಟ್ ಹಾಕಿಲ್ಲ. ಅವ್ರಿಗೂ ಸೇರಿ ಆದಿಯಾಗಿ ಅವ್ರು ಏನು ಕಷ್ಟ ಸಮಸ್ಯೆಗಳಿದ್ರು ನನ್ನ ಹತ್ರ ಬರ್ಬೋದು. ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಮ್ಮ ಆಫೀಸ್ ಇರುತ್ತೆ, ಬಂದು ಅವ್ರ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳುವಂಥದ್ದಕ್ಕೆ. ಒಕ್ಕಲಿಗರು ಇಡೀ ಹಳೆ ಮೈಸೂರು ಭಾಗದ ಸಂಪೂರ್ಣವಾಗಿ ಕೈ ಕೊಟ್ಟಿರುವಂಥದ್ದು ಕಾಣ್ತಾ ಇದೆ. ಯಾಕೆಂದರೆ 8 ಕ್ಷೇತ್ರಗಳಿಗೆ ಈ ಸಾರಿ ಕಾಂಗ್ರೆಸ್ ಪಕ್ಷ 8 ಅಭ್ಯರ್ಥಿಗಳು, ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತೆ 8 ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟಿದ್ರು. ಅದರಲ್ಲಿ ಒಬ್ಬರನ್ನೂ ಗೆಲ್ಲಿಸಲಿಲ್ಲ, ಎಲ್ಲರನ್ನೂ ಸೋಲಿಸ್ಬಿಟ್ರು. ಅಂದರೆ ಅಪ್ಪರ್ ಕಮ್ಯುನಿಟಿಯವರು ನಮ್ಗೆ ಓಟ್ ಹಾಕಿಲ್ಲದೆ ಇರುವಂಥದ್ದು ಕಾಣ್ತಾ ಇದೆ, ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕೆಂದ್ರೆ ಬೂತ್ ವೈಸ್ ನಾವು ನೋಡಿದಾಗ ಯಾರು ಓಟ್ ಹಾಕ್ಯವ್ರು ಯಾರು ಓಟ್ ಹಾಕಿಲ್ಲ ಅನ್ನುವಂಥದ್ದು ಕಾಣ್ತಾ ಇದೆ. ಅದು ಹಾಗೆ ಯಥಾವತ್ತು BJP ಮತ್ತು JDS ಸಮ್ಮಿಶ್ರ ಸರ್ಕಾರ ಸಮ್ಮಿಶ್ರ ಏನಿತ್ತು, ಮೈತ್ರಿ ಏನಿತ್ತು, ಅದಕ್ಕೆ ಶಿಫ್ಟ್ ಆಗಿದೆ. ಕಾಂಬಿನೇಷನ್ ಚೆನ್ನಾಗಿ ಅಲ್ಲಿ ಕೆಲಸ ಮಾಡಿದೆ, ವರ್ಕ್ ಆಗಿದೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏನು ಸೌಕರ್ಯಗಳು ಕೊಟ್ಟು ಏನು ಸೌಲಭ್ಯಗಳು ಕೊಟ್ಟರು ವೈಯಕ್ತಿಕವಾಗಿ ತಗೊಳ್ಳುವಂಥ ಜನಗಳಿಗೆ ನೀವು ಯಾವ ರೀತಿ ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಸಾಕಷ್ಟು ಜನಕ್ಕೆ ಆ ಥರ ಇದೆ. ಸಿದ್ದರಾಮಯ್ಯನವ್ರನ್ನ ಮುಖಭಂಗ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇದೆ. ಅವರೆಲ್ಲ ನಮ್ಮ ಗ್ಯಾರಂಟಿ ಸ್ಕೀಮ್ಗಳು ಬೆನಿಫಿಷರೀಸ್ಗಳೇ. ಗ್ಯಾರಂಟಿ ಸ್ಕೀಮ್ಗಳು ಎಲ್ಲೂ ವರ್ಕ್ ಆಗಿಲ್ಲ. ಆ ಗ್ಯಾರಂಟಿ ಸ್ಕೀಮ್ಗಳನ್ನ ಯಾವುದೇ ಕಾರಣಕ್ಕೂ ಕೊಡಬೇಡಿ, ಅದು ಸೋಂಬೇರಿ ಮಾಡುವಂಥ ಕೆಲಸ, ನೀವು ಮಾಡ್ತಾ ಇದ್ದೀರಿ ಅಂತ BJPಯವರು JDSನವರು ಇಬ್ಬರು ಏನು ಆಪಾದನೆ ಮಾಡ್ತಾ ಇದ್ರು, ಅದಕ್ಕೆ ಬೆಂಬಲವನ್ನು ಸೂಚಿಸಿರುವಂಥದ್ದು ಭಾಳ ಸ್ಪಷ್ಟವಾಗಿದೆಯಲ್ಲ. ಗ್ಯಾರಂಟಿ ಅವ್ರಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ರಿವ್ಯೂ ಆಗಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತೀನಿ, ದಯಮಾಡಿ ಉಚಿತವಾಗಿ 200 ಯೂನಿಟ್ ಕರೆಂಟ್ ಎಲ್ರಿಗೂ ಕೊಡುವಂಥ ಕೆಲಸ ನಾವೇನು ಮಾಡಿದ್ದೀವಿ ಅದು ದೊಡ್ಡ ತಪ್ಪು ಅಂತ ಅನಿಸ್ತಾ ಇದೆ ಈಗ. ಯಾಕೆಂದರೆ ಅಪ್ಪರ್ ಕಮ್ಯುನಿಟಿಯವರು, ಅಪ್ಪರ್ ಕ್ಲಾಸ್ನವರು ಇವ್ರು ಯಾರು ನಮ್ಗೆ ಓಟ್ ಹಾಕ್ತಾ ಇರುವಂಥದ್ದು ಕಾಣ್ತಾ ಇದೆ. ಅವ್ರಿಗೆ ಇಷ್ಟ ಇಲ್ಲ, ಗ್ಯಾರಂಟಿ ಕೊಡ್ತಾ ಇರುವಂಥದ್ದು ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ ಭಾಳ ಸ್ಪಷ್ಟವಾಗಿ. ಅದನ್ನು ಗ್ಯಾರಂಟಿಗಳನ್ನು ನಿಲ್ಲಿಸಿ ಅಂತ ಹೇಳ್ತಾ ಇಲ್ಲ. ಅವನು 25 ಲಕ್ಷ ರೂಪಾಯಿ ಕಾರ್ ಓಡಿಸೋನಿಗೂ ಎಲೆಕ್ಟ್ರಿಸಿಟಿ ಉಚಿತ ಯಾಕೆ ಕೊಡ್ತಾ ಇದ್ದೀರಿ ಅಂತ ನಾವು ಕೇಳ್ತಾ ಇದ್ದೀವಿ. ಕಾರ್ ಇಟ್ಕೊಂಡಿರೋನ್ಗೂ ಯಾಕೆ ಕೊಡ್ತಾ ಇದ್ದೀರಿ? ಅವನು ನ್ಯಾಚುರಲಿ ನೀನು ಯಾಕೆ ಕೊಡೋಕೆ ಯಾರು ಹೇಳಿದ್ರು ಅಂತನವ, ಏನು ಅವ್ರ ಅಪ್ಪನ ಮನೆಯಿಂದ ಕೊಡ್ತೀರಾ ಅಂತಾನೆ. ಈ ಥರ ಮನಸ್ಥಿತಿ ಇರುವಂಥವ್ರಿಗೆ ಯಾಕೆ ಕೊಡ್ತೀರಿ? 8 ಕ್ಷೇತ್ರಗಳಲ್ಲಿ 8 ಜನ ಒಕ್ಕಲಿಗರನ್ನು ಸೋಲ್ಸೋರಲ್ಲ ಸ್ವಾಮಿ. ಒಕ್ಕಲಿಗರಿರುವಂಥ ಜಾಗವೆಲ್ಲ ಇಲ್ಲಿಂದ ತಗೊಳ್ಳಿ, ಮೈಸೂರು ತಗೊಳ್ಳಿ, ಮಂಡ್ಯ ತಗೊಳ್ಳಿ, ಬೆಂಗಳೂರು ರೂರಲ್ ತಗೊಳ್ಳಿ, ಬೆಂಗಳೂರು ಸಿಟಿನಲ್ಲೇ 3 ಕ್ಷೇತ್ರ ಇದ್ದಾವೆ. ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿಕ್ಕಮಗಳೂರು, ಶಿವಮೊಗ್ಗ ಎಲ್ಲ ಒಕ್ಕಲಿಗರು ಡಾಮಿನೇಟ್ ಇರುವಂಥ, ಚಿತ್ರದುರ್ಗ ಇವೆಲ್ಲ ಒಕ್ಕಲಿಗರು ಡಾಮಿನೇಟ್ ಇರುವಂಥ ಕ್ಷೇತ್ರಗಳಲ್ಲಿ ಒಕ್ಕಲಿಗರ ಅಭ್ಯರ್ಥಿಗಳು ಕೊಟ್ಟಿದ್ದು, ಒಕ್ಕಲಿಗರ ಅಭ್ಯರ್ಥಿಗಳು ಸಂಪೂರ್ಣವಾಗಿ ಸೋಲಿಸಿರುವಂಥದ್ದು ಕಾಣ್ತಾ ಇದೀವಲ್ಲ ನನ್ನ ಆದಿಯಾಗಿ. ಒಕ್ಕಲಿಗರು ಬರೀ JDS ಇಂದ ನಿಂತರೆ ಮಾತ್ರ ಒಕ್ಕಲಿಗರು ಅಂತ ಕನ್ಸಿಡರ್ ಮಾಡ್ತಾರೆ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ ಇಲ್ಲಿ. ಬೇರೆ ಒಕ್ಕಲಿಗರು ಒಕ್ಕಲಿಗರು ಅಲ್ವಾ? ಆ ಸಮುದಾಯ ಎಲ್ಲರನ್ನೂ ಈಕ್ವಲ್ ಆಗಿ ನೋಡ್ಬೇಕು ಅನ್ನುವಂಥದ್ದು ಬರ್ಬೇಕಲ್ವೇ? ಅದೆಲ್ಲಿ ಕಾಣ್ತಾ ಇಲ್ವೇ? ಅಂದ್ರೆ ನಾವು JDS ಇಂದ ಹೋಗಿ ನಿಂತ್ಕೊಬೇಕಾ? JDS ಇಂದ ಟಿಕೆಟ್ ಕೊಡಿಸ್ತಾರಾ ಎಲ್ಲಾರು? ಇದು ನಮ್ಗೆ ಅರ್ಥ ಆಗದೆ ಇರುವಂಥ ಒಂದು ವಿಚಾರ. 400+ ಅಂತ ಊರಲ್ಲೇ ಹೇಳ್ಕೊಂಡ್ ತಿರುಗಿದ್ರಲ್ಲ, ಕೆಲವು ಎಕ್ಸಿಟ್ ಪೋಲ್ಗೆ ದುಡ್ಡುಗಳು ಕೊಟ್ಬಿಟ್ಟು ಒಂದು ಗೋಧಿ ಮೀಡಿಯಾಗಳನ್ನ ಖರೀದಿ ಮಾಡಿ ಅವ್ರ ಮೂಲಕ ಬೆಳಗಿನ ಸಾಯಂಕಾಲದವರೆಗೂ 1ನೇ ತಾರೀಕಿಂದ ಹೊಡ್ಕೊಂಡ್ರಲ್ಲ. ಅದಕ್ಕೆ ಮುಂಚೆ ಪ್ರೀ ಪೋಲ್ ಸರ್ವೆನಲ್ಲೂ ಅದೇ ಹೇಳ್ಕೊಂಡು ಕೂತ್ಕೊಂಡಿದ್ರಲ್ಲ, 400 ಬರ್ತದೆ ಅಂತ. ಬರೀ 240ಕ್ಕೆ ಯಾಕೆ ಸೀಮಿತ ಆದರು? It is total failure of Narendra Modi. ಇವಾಗ ಉತ್ತರ ಪ್ರದೇಶದಲ್ಲೇ ಅವ್ರದ್ದು ಆಗ್ಲಿಲ್ವಲ್ಲ ಸ್ವಾಮಿ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಬಿಟ್ಟು ಬೆಳಗಿನ ಸಾಯಂಕಾಲದವರೆಗೂ ಪೂಜೆ ಮಾಡಿದ್ರಲ್ಲ, ಏನಾಯ್ತದು? ಅಲ್ಲೇ ಸೋತ್ಬಿಟ್ರಲ್ಲ BJPಯವರು. ಯಾಕೆ ಸೋತ್ರು ಅನ್ನುವಂಥದ್ದು ಹೇಳಿ ಪರಾಮರ್ಶೆ ಮಾಡ್ಕೊಳ್ಳಿ. ಇನ್ನು ಮುಗೀತು era. This government is not going to continue for 5 years. This may last only for 1 or 2 years. Definitely there will be a mid term poll. 100ಕ್ಕೆ 100. Chandrababu Naidu ಮತ್ತು ನಿತೀಶ್ ಕುಮಾರ್ ಅವರು ಅಷ್ಟೊಂದು ಈಸಿ ಗೋಯಿಂಗ್ ವ್ಯಕ್ತಿಗಳಲ್ಲ ಅವರು. ಅಷ್ಟೊಂದು ಈಸಿ ಏನಲ್ಲ. ಇವ್ರೇನು ಇಬ್ಬರು ಜೋಡಿ ಜಮೀನ್ದಾರಗಳು ಇಡೀ ದೇಶನ ಅರ್ಧ ಲೂಟಿ ಮಾಡಿ ಮಾರ್ಬಿಟ್ರಲ್ಲ ಅದಾನಿ ಅಂಬಾನಿಗೆ. ಅವೆಲ್ಲ ಇನ್ನು ಮುಂದೆ ಅವೆಲ್ಲ ನಡೆಯುವಂಥದ್ದು ಕಾಣಲ್ಲ ಅಂತ ಅನ್ಕೊಂಡಿದೀವಿ. ಆಮೇಲೆ ನಾವು ಭಾಳ ಸ್ಟ್ರಾಂಗ್ ಇದ್ದೀವಿ. 243 ವಿರೋಧ ಪಕ್ಷದವರು ಪ್ಲಸ್ 17. ಸೊ ಅಷ್ಟೊಂದು ಈಸಿಯಾಗಿ ಪಾರ್ಲಿಮೆಂಟಲ್ಲಿ ಅವನು ಪಾರ್ಲಿಮೆಂಟ್ ನಡೆಸುವಂಥದ್ದು ಬಿಟ್ಬಿಡ್ತೀವ ಸುಮ್ಮನೆ ಏನು ಬೇಕಾದ್ರೂ ಮಾಡ್ಕೊಳ್ಳೋವಂಥದ್ದಕ್ಕೆ? ನಮ್ಮನ್ನೆಲ್ಲ ಆಚೆ ಕಟ್ಟಿ ಸಸ್ಪೆಂಡ್ ಮಾಡಿ ಆ ಡಿಸಿಷನ್ಸ್ಗಳು ಮಾಡ್ತಿದ್ರಲ್ಲ, ಆ ಡಿಸಿಷನ್ಸ್ಗಳು ಆಗಲ್ಲ ಇನ್ಮೇಲೆ.